ನಮ್ಮ ಭಾವನೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ಇತರರಿಗೆ ವ್ಯಕ್ತಪಡಿಸುವುದಕ್ಕೆ ಮತ್ತು ಅವರ ಅಭಿಪ್ರಾಯಗಳನ್ನು ಮತ್ತು ಭಾವನೆಗಳನ್ನು ನಾವು ತಿಳಿಯುವ ಮಾಧ್ಯಮಕ್ಕೆ ಭಾಷೆ ಎನ್ನುವರು. ಭಾಷೆಯನ್ನು ಸರಿಯಾದ ವಿಧದಲ್ಲಿ ಬಳಸಲು ಹಾಗೂ ಸಾರ್ವತ್ರೀಕರಣಗೊಳಿಸಲು ಇರುವ ಮಾರ್ಗದರ್ಶಿಯನ್ನು ವ್ಯಾಕರಣವೆನ್ನುವರು. ಪ್ರಪಂಚದಲ್ಲಿ ಸಾವಿರಾರು ಭಾಷೆಗಳಿವೆ. ಅವುಗಳಲ್ಲಿ ನಾವು ಮಾತನಾಡುವ ಕನ್ನಡವೂ ಒಂದು ಪ್ರಮುಖ ಭಾಷೆಯಾಗಿದ್ದು, ತನ್ನದೇ ಲಿಪಿಯನ್ನು ಹೊಂದಿರುವ ವಿಶೇಷ ಭಾಷೆ ಇದಾಗಿದೆ. ಕನ್ನಡ ಭಾಷೆಯಲ್ಲಿ ಎರಡು ರೂಪಗಳಿವೆ. ಅವುಗಳೆಂದರೆ ಶ್ರವಣ ಮತ್ತು ಚಾಕ್ಷುಷ. ಶ್ರವಣ ರೂಪ ಎಂದರೆ ಧ್ವನಿ ಮೂಲಕ ಕಿವಿಗೆ ಕೇಳಿಸುವುದು. ಚಾಕ್ಷುಷ ರೂಪ ಎಂದರೆ ಬರಹದ ಮೂಲಕ ಕಣ್ಣಿಗೆ ಕಾಣಿಸುವುದು. ಕನ್ನಡ ಲಿಪಿಯನ್ನು ತಿಳಿಯಬೇಕಾದರೆ ಲಿಪಿರೂಪದ ವರ್ಣಮಾಲೆಯನ್ನು ತಿಳಿಯಬೇಕು. ವರ್ಣ ಎಂದರೆ ಅಕ್ಷರ. ವರ್ಣಗಳ ವ್ಯವಸ್ಥಿತ ಜೋಡಣೆಯನ್ನು ವರ್ಣಮಾಲೆ ಎನ್ನುವರು. ಕನ್ನಡ ವರ್ಣಮಾಲೆಯಲ್ಲಿ 49 ಅಕ್ಷರಗಳು ಬಳಕೆಯಲ್ಲಿವೆ. ಈ ವರ್ಣಮಾಲೆಯನ್ನು ಹಲವು ರೀತಿಯಾಗಿ ವಿಂಗಡಿಸಲಾಗಿದೆ. ಸ್ವರಗಳು 13, ವ್ಯಂಜನಗಳು 34, ಯೋಗವಾಹಗಳು 2. ಈ ಸ್ವರಗಳನ್ನು ಹ್ರಸ್ವಸ್ವರ, ದೀರ್ಘಸ್ವರವೆಂದು ವಿಭಾಗಿಸಲಾಗಿದೆ. ಅದೇ ರೀತಿಯಲ್ಲಿ ವ್ಯಂಜನಗಳನ್ನು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನಗಳನ್ನಾಗಿ ವಿಭಾಗಿಸಲಾಗಿದೆ. ಯೋಗವಾಹಗಳಲ್ಲಿ ಎರಡು ವಿಧ, ಅನುಸ್ವಾರ ಹಾಗೂ ವಿಸರ್ಗ. ಸ್ವರಗಳು ಅರ್ಥ: ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಅ, ಆ, ಇ, ಈ, ಉ, ಊ, ಋ, ಎ, ಏ, I, O, ಓ, ಔ. ಒಟ್ಟು 13 ಸ್ವರಗಳಿವೆ. ಸ್ವರದ ಪ್ರಕಾರಗಳು. ಸ್ವರದಲ್ಲಿ ಮೂರು ವಿಧವಿದೆ. ಹ್ರಸ್ವಸ್ವರ: ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳಿಗೆ ಹ್ರಸ್ವಸ್ವರ ಎನ್ನುತ್ತಾರೆ. ಉದಾಹರಣೆ ಆ, ಇ, ಉ, ರು, ಎ, ಓ, ಒಟ್ಟು 6. ದೀರ್ಘಸ್ವರ: ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘಸ್ವರ ಎನ್ನುತ್ತಾರೆ. ಉದಾಹರಣೆಗೆ ಆ, ಇ, ಉ, ಎ, I, O, ಔ, ಒಟ್ಟು 7. ಸೊ 6 + 7 13, ಸ್ವರಗಳು 13. ಸ್ವರದ ಇನ್ನೊಂದು ವಿಧ ಅಂದರೆ ಪ್ಲುತಸ್ವರ. ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ಪ್ಲುತಸ್ವರ ಎನ್ನುವರು. ಉದಾಹರಣೆಗೆ ಅಮ್ಮ, ದೇವರೇ. ಪ್ಲುತಸ್ವರಗಳನ್ನು ಎಸ್ ಚಿಹ್ನೆಗಳಿಂದ ಗುರುತಿಸುತ್ತಾರೆ. ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ಎಸ್ ಚಿಹ್ನೆಗಳಿರುವಂಥ ವಾಕ್ಯಗಳನ್ನು ನೀವು ನೋಡಿರ್ತೀರ. ಅಂಥವುಗಳನ್ನು ನಾವೇನಂತ ಕರಿತೀವಿ? ಪ್ಲುತ ಸ್ವರ.
ವ್ಯಂಜನಗಳು. ಅರ್ಥ, ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಕ ಪ್ಲಸ್ ಆ ಕ. ವ್ಯಂಜನದ ಪ್ರಕಾರಗಳು. ವ್ಯಂಜನಗಳಲ್ಲಿ ಎರಡು ವಿಧ. ಮೊದಲನೆಯದು ವರ್ಗೀಯ ವ್ಯಂಜನ. ಕದಿಂದ ಮ ವರೆಗಿನ 25 ಅಕ್ಷರಗಳನ್ನು ವರ್ಗೀಯ ವ್ಯಂಜನ ಎನ್ನುತ್ತಾರೆ. ಉಚ್ಚರಿಸುವಾಗ ಅವು ಹುಟ್ಟುವ ಸ್ಥಳವನ್ನು ಆಧರಿಸಿ ಅವನ್ನು 5 ವರ್ಗವಾಗಿ ವಿಂಗಡಿಸಲಾಗಿದೆ. ಉದಾಹರಣೆಗೆ ಖ, ಚ, ಠ, ತ, ಪ. ಈ 25 ಅಕ್ಷರಗಳನ್ನು ಮೂರು ರೀತಿಯಾಗಿ ಉಚ್ಚರಿಸುತ್ತೇವೆ. ಅಲ್ಪಪ್ರಾಣ. ಅಲ್ಪ ಎಂದರೆ ಕಡಿಮೆ ಪ್ರಮಾಣ, ಪ್ರಾಣ ಎಂದರೆ ಉಸಿರು ಎಂದರ್ಥ. ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅಲ್ಪಪ್ರಾಣ ಎನ್ನುವರು. ಕ, ಚ, ಟ, ತ, ಪ, ಗ, ಜ, ಡ, ದ, ಬ 10. ಮಹಾಪ್ರಾಣ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಎನ್ನುತ್ತಾರೆ. ಖ, ಚ, ಠ, ಥ, ಫ, ಗ, ಝ, ಡ, ದ, ಬ 10. ಅನುನಾಸಿಕಗಳು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಎನ್ನುತ್ತಾರೆ. ಞ, ಜ್ಞ, ಣ, ನ, ಮ 5. ಅವರ್ಗೀಯ ವ್ಯಂಜನಗಳು. ಯಾವ ವರ್ಗಕ್ಕೂ ಸೇರದ ಪ್ರತ್ಯೇಕವಾಗಿರುವ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನ ಎನ್ನುತ್ತಾರೆ. ಉದಾಹರಣೆಗೆ ಯ, ಋ, ಲ, ವ, ಶ, ಷ, ಸ, ಹ, ಳ 9. ಯೋಗವಾಹಗಳು. ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಯೋಗವಾಹ ಎಂದರೆ ಕೂಡಿ ಹೋಗುವ, ಕೂಡಿಕೊಂಡಿರುವ, ಅಂದರೆ ಬೇರೆ ಅಕ್ಷರಗಳ ಸಂಬಂಧ ಪಡೆಯುವಾಗ ಮಾತ್ರ ಉಚ್ಚರಿಸುವ ಅಕ್ಷರಕ್ಕೆ ಯೋಗವಾಹ ಎನ್ನುತ್ತಾರೆ. ಯೋಗವಾಹದ ಪ್ರಕಾರಗಳು. ಯೋಗವಾಹದಲ್ಲಿ ಎರಡು ವಿಧ. ಅನುಸ್ವಾರ. ಸ್ವರದ ಸಂಬಂಧ ಪಡೆದ ಒಂದು ಸೊನ್ನೆಗೆ ಅನುಸ್ವಾರ ಎನ್ನುತ್ತಾರೆ. ಉದಾಹರಣೆ ಂ. ವಿಸರ್ಗ. ಸ್ವರದ ಸಂಬಂಧ ಪಡೆದ ಒಂದರ ಮೇಲೊಂದಿರುವ ಎರಡು ಸೊನ್ನೆಗೆ ವಿಸರ್ಗ ಎನ್ನುತ್ತಾರೆ. ಅಹ.
ಸರಿ, ಹಾಗಾದರೆ ನಾವು ಇವತ್ತು ಕಲಿತ ಪಾಠದ ಪುನರಾವರ್ತನೆಯನ್ನು ನೋಡೋಣ.
ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಮೂಲಾಕ್ಷರಗಳು 49, ಒಟ್ಟು ಸ್ವರಾಕ್ಷರಗಳು 13, ಒಟ್ಟು ಹ್ರಸ್ವ ಸ್ವರಾಕ್ಷರಗಳು 6, ದೀರ್ಘ ಸ್ವರಾಕ್ಷರಗಳು 7, ಒಟ್ಟು ವ್ಯಂಜನಗಳು 34, ಒಟ್ಟು ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9, ಒಟ್ಟು ಅಲ್ಪಪ್ರಾಣ ವ್ಯಂಜನಾಕ್ಷರಗಳು 10, ಮಹಾಪ್ರಾಣ ವ್ಯಂಜನಾಕ್ಷರಗಳು 10, ಅನುನಾಸಿಕಾಕ್ಷರಗಳು 5. ಒಟ್ಟು ಯೋಗವಾಹಕಗಳು 2, ಅನುಸ್ವಾರ 1, ವಿಸರ್ಗ 1.